ಎಲ್ಲಿ ನೋಡಿದ್ರೂ ಹಳದಿ ಬಣ್ಣದ ಚಿತ್ರಣ, ಎಲ್ಲರ ಕೈಯಲ್ಲೂ ಭಂಡಾರದ ದರ್ಶನ. ಆ ದೃಶ್ಯ ಬಂಗಾರದ ಮಳೆಯಂತೆ ಕಾಣ್ತಿದೆ. ಆ ಚಿತ್ರಣ ಕಣ್ಣಿಗೆ ಹಬ್ಬ ತರುತ್ತೆ. ಅಷ್ಟಕ್ಕೂ ಗಡಿ ಜಿಲ್ಲೆಯ ಆ ಜಾತ್ರೆಯಲ್ಲಿ ಭಂಡಾರದೋಕುಳಿಯಾಗಿತ್ತು.
ಎಲ್ಲೆಲ್ಲೂ ಭಂಡಾರ, ಎಲ್ಲರ ಕೈಯಲ್ಲೂ ಅರಶಿನ ಭಂಡಾರ. ಇಡೀ ಜಾತ್ರೆಯೇ ಹಳದಿಮಯವಾಗಿದೆ. ಲಕ್ಷಾಂತರ ಭಕ್ತರು ಭಂಡಾರದಲ್ಲೇ ಮಿಂದೆದ್ದಿದ್ದಾರೆ. ಸಿದ್ದೇಶ್ವರ ಜಾತ್ರೆಯಲ್ಲಿ ಭಂಡಾರದ ಓಕುಳಿ. 25 ಟನ್ ಭಂಡಾರ ಎರಚಿದ ಭಕ್ತರು. ಬೆಳಗಾವಿ ಜಿಲ್ಲೆ Chikkodi ತಾಲೂಕಿನ ಕೆರೂರ ಗ್ರಾಮದಲ್ಲಿ ಮಲಕಾರಿ ಸಿದ್ದೇಶ್ವರ ಮತ್ತು ಅರಣ್ಯ ಸಿದ್ದೇಶ್ವರ ಜಾತ್ರೆ ನಡೆಯುತ್ತಿದೆ. ಈ ಜಾತ್ರೆಯ ವಿಶೇಷವೇ ಭಂಡಾರದ ಓಕುಳಿ. ಈ ಜಾತ್ರೆಯನ್ನ ಉತ್ತರ ಕರ್ನಾಟಕ ಭಾಗದಲ್ಲಿ ಭಂಡಾರ ಜಾತ್ರೆಯಂತಾನೆ ಕರೀತಾರೆ. 5 ದಿನ ನಡೆಯುವ ಈ ಜಾತ್ರೆಯ ಕೊನೆಯ ದಿನ ಪಲ್ಲಕ್ಕಿ ಉತ್ಸವ ಇರುತ್ತೆ. ಕೊನೆ ದಿನವಾದ ಇಂದು ಪಲ್ಲಕ್ಕಿ ಉತ್ಸವಕ್ಕೆ ಲಕ್ಷಾಂತರ ಭಕ್ತರು ಸಾಕ್ಷಿಯಾಗಿದ್ರು. ಪಲ್ಲಕ್ಕಿ ಮೇಲೆ ಭಂಡಾರ ಎರಚಿ ತಮ್ಮ ಹರಕೆ ತೀರಿಸಿದ್ರು.
ತುಂಬ ಖುಷಿ ಆಗುತ್ತೆ. ಬೇರೆ ಬೇರೆ ಕಡೆಯಿಂದ ಜನ ಬರೋದ್ರಿಂದ ತುಂಬ ಖುಷಿ ಆಗುತ್ತೆ ನಮಗೂ ಕೂಡ. ಯಾಕಂದರೆ ಇದು ನಮ್ಮ ಊರ ಜಾತ್ರೆ ಅಲ್ವಾ. ಮಹಾರಾಷ್ಟ್ರ, ಮುಂಬೈ, ಪುನಾ ಆ ಕಡೆಯಿಂದ ಜಾತ್ರೆ ಅಂತ ಬಂದಿರ್ತಾರೆ. ಅವ್ರಿಗೂ ಕಷ್ಟ ಅಂತ ಬಂದವ್ರಿಗೆ ಅರಣ್ಯ ಸಿದ್ದೇಶ್ವರ ಸಹಾಯ ಮಾಡಿದ್ದಾನೆ.
ಇನ್ನು ಭಕ್ತರು ಏನಾದ್ರೂ ಬೇಡಿಕೊಂಡು ಮುಂದಿನ ವರ್ಷ ಪಲ್ಲಕ್ಕಿಗೆ ಭಂಡಾರ ಎರಚ್ತೇನೆ ಅಂತ ಬೇಡಿಕೊಳ್ತಾರೆ. ಅದು ಈಡೇರ್ತಿದ್ದಂತೆ ಕೆಜಿ ಕೆಜಿ ಲೆಕ್ಕದಲ್ಲಿ ಭಂಡಾರ ತಂದು ದೇವರಿಗೆ ಸಮರ್ಪಿಸ್ತಾರೆ. ವಿಷಯ ಅಂದ್ರೆ ಬರೋಬ್ಬರಿ 25 ಟನ್ ಭಂಡಾರ ಎರಚಿ ಭಕ್ತಿ ಸಮರ್ಪಿಸಿದ್ದಾರೆ. ಕೇವಲ ಜಿಲ್ಲೆಯ ಭಕ್ತರು ಮಾತ್ರವಲ್ಲದೆ ಬಾಗಲಕೋಟೆ, ವಿಜಯಪುರ, ಧಾರವಾಡ ಹಾಗೂ ನೆರೆ ರಾಜ್ಯದ ಮಹಾರಾಷ್ಟ್ರದಿಂದಲೂ ಭಕ್ತರು ಬಂದಿದ್ರು.
ಕರ್ನಾಟಕ ಮತ್ತು ಮಹಾರಾಷ್ಟ್ರದ ಲಕ್ಷಾಂತರ ಜನರು ಈ ಒಂದು 5 ದಿನಗಳ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಳ್ತಾರೆ. ಇವತ್ತು ಎಲ್ಲರೂ ಭಕ್ತಿಭಾವದಿಂದ ಪಲ್ಲಕ್ಕಿಗೆ ಭಂಡಾರ ಎರಚುವ ಮೂಲಕ ತಮ್ಮ ಹರಕೆಗಳನ್ನು ದೇವರು ಈಡೇರಿಸಲಿ ಅಂತ ಪ್ರಾರ್ಥಿಸುತ್ತಾರೆ.
ಗಡಿ ಜಿಲ್ಲೆಯಲ್ಲಿ 5 ದಿನದಿಂದಲೂ ನಡೆಯುತ್ತಿದ್ದ ಸಿದ್ದೇಶ್ವರ ಜಾತ್ರೆ ಇಂದು ಭಂಡಾರ ಎರಚುವ ಆಚರಣೆಯೊಂದಿಗೆ ಸಂಪನ್ನಗೊಂಡಿದೆ. ಸಹದೇವ್ ಮಾನೆ, TV9 Belagavi.